ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PU ಉಪನ್ಯಾಸಕರ ವಿಭಾಗದಲ್ಲಿ ಇವತ್ತು ನಾವು ಜೈನ ಧರ್ಮವನ್ನು ಅಧ್ಯಯನ ಮಾಡೋಣ. ಫ್ರೆಂಡ್ಸ್, ನಾನು ಇಲ್ಲಿ ಕೇವಲ ಪ್ರಮುಖ ಅಂಶಗಳನ್ನು ಮಾತ್ರ ಹೇಳ್ತಾ ಹೋಗ್ತಾ ಇದ್ದೀನಿ. ಜೈನ ಧರ್ಮ ಕ್ರಿಸ್ತಪೂರ್ವ 6ನೇ ಶತಮಾನವನ್ನು ಹೊಸ ಮತಗಳ ಉದಯದ ಕಾಲ ಎಂದು ಕರೆಯುತ್ತಾರೆ. ಕಾರಣ, ಚೀನಾದಲ್ಲಿ ತಾವೋಯಿಸಂ, ಇಸ್ರೇಲ್ನಲ್ಲಿ ಇಸಿಯಾ, ಪರ್ಷಿಯಾದಲ್ಲಿ ಜೊರಾಸ್ಟ್ರಿಯನ್, ಭಾರತದಲ್ಲಿ ಜೈನ ಮತ್ತು ಬೌದ್ಧ ಧರ್ಮಗಳು ಉದಯಿಸಿದವು. 6ನೇ ಶತಮಾನದಲ್ಲಿ ಜಗತ್ತಿನಾದ್ಯಂತ ಅನೇಕ ಹೊಸ ಮತಗಳು ಉದಯವಾದ್ದರಿಂದ ಕ್ರಿಸ್ತಪೂರ್ವ 6ನೇ ಶತಮಾನವನ್ನು ಹೊಸ ಮತಗಳ ಉದಯದ ಕಾಲ ಎಂದು ಕರೆಯಲಾಗಿದೆ. ಈ ಜೈನ ಧರ್ಮವನ್ನು ನಾವು ಗಮನಿಸಿದಾಗ ಇದು ವೈದಿಕ ಅಥವಾ ಹಿಂದೂ ಧರ್ಮದಷ್ಟೇ ಹಳೆಯದಾದ ಧರ್ಮ ಎಂದು ಕರೆಯಲಾಗಿದೆ. ಕಾರಣ, ಜೈನ ಧರ್ಮದಲ್ಲಿ 24 ತೀರ್ಥಂಕರರು ಕಂಡುಬರ್ತಾರೆ. ಅದರಲ್ಲಿ ಮೊದಲೇ ತೀರ್ಥಂಕರನಾದ ವೃಷಭನಾಥನ. ಈ ವೃಷಭನಾಥನಿಂದ ಜೈನ ಧರ್ಮವು ಸ್ಥಾಪಿಸಲ್ಪಟ್ಟಿತು. ಆದರೆ ಆತನ ಕಾಲದಲ್ಲಿ ಅದು ಅಷ್ಟೊಂದು ಪ್ರಗತಿಯನ್ನು ಕಾಣಲಿಲ್ಲ. ಈತನ ನಂತರ ಬಂದಿರತಕ್ಕಂತಹ 23ನೇ ತೀರ್ಥಂಕರ ಪಾರ್ಶ್ವನಾಥನ ಕಾಲದಲ್ಲಿ ಅಲ್ಪ ಮಟ್ಟಿನ ಪ್ರಗತಿಯನ್ನು ಕಾಣಿಸ್ತು. ಆದರೆ ಕೊನೆಯದಾಗಿ ಬಂದಿರತಕ್ಕಂತಹ ಮಹಾವೀರನ ಕಾಲದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಜೈನ ಧರ್ಮವು ಪಡೆದುಕೊಂಡಿತು. ಆದ್ದರಿಂದಲೇ ಮಹಾವೀರನನ್ನು ಜೈನ ಧರ್ಮದ ಮರುಸ್ಥಾಪಕ ಅಥವಾ ನಿಜವಾದ ಸ್ಥಾಪಕ ಎಂದು ಕರೆಯುತ್ತಾರೆ. ವೃಷಭನಾಥ. ಈ ವೃಷಭನಾಥನು ಕ್ಷತ್ರಿಯ ವಂಶದವನಾಗಿದ್ದ. ಈತನ ತಂದೆ ನಾಭಿರಾಜ, ತಾಯಿ ಪುರುದೇವಿ. ವೃಷಭನಾಥನು ಜ್ಞಾನವನ್ನು ಪಡೆದು ಆದಿನಾಥ ಎಂದು ಹೆಸರಾದ. ಪಾರ್ಶ್ವನಾಥ. 23ನೇ ತೀರ್ಥಂಕರನಾದ ಪಾರ್ಶ್ವನಾಥ ಕಾಶಿಯ ಅರಸ ಅಶ್ವಸೇನನ ಮಗನಾಗಿದ್ದ. ಈತನ ತಾಯಿ ಪ್ರಭಾವತಿ. ಈ ಪಾರ್ಶ್ವನಾಥನು ತನ್ನ ತಂದೆ ತಾಯಿಯ ಮರಣದ ನಂತರ ಜೀವನದಲ್ಲಿ ಜಿಗುಪ್ಸೆಯನ್ನು ಹೊಂದಿ 30ನೇ ವಯಸ್ಸಿನಲ್ಲಿ ಸಂಸಾರವನ್ನು ತ್ಯಜಿಸಿ ಸನ್ಯಾಸಿಯಾದ. ಇನ್ನು ಸನ್ಯಾಸಿಯಾದ ಈ ಪಾರ್ಶ್ವನಾಥನು ಜ್ಞಾನವನ್ನು ಪಡೆದು ಧರ್ಮ ಪ್ರಚಾರ ಕಾರ್ಯದಲ್ಲಿ ನಿರತನಾದ. ಈತನ ಪ್ರಮುಖ ಬೋಧನೆಗಳು ಎಂದರೆ ಅಹಿಂಸೆ, ಸತ್ಯ, ಆಸ್ತೆಯ ಅಂದರೆ ಕಳ್ಳತನ ಮಾಡದಿರುವುದು, ಅಪರಿಗ್ರಹ ಅಂದರೆ ಸಂಪತ್ತಿನ ವ್ಯಾಮೋಹದಿಂದ ಮುಕ್ತಿ ಹೊಂದುವುದು. ಮಹಾವೀರ ಕ್ರಿಸ್ತಪೂರ್ವ 599ರಿಂದ 527. ಮಹಾವೀರನನ್ನು 24ನೇ ತೀರ್ಥಂಕರ ಎಂದು ಕರೆಯುತ್ತಾರೆ. ಇನ್ನು ಈತ ಕ್ರಿಸ್ತಪೂರ್ವ 599ರಲ್ಲಿ ವೈಶಾಲಿಯ ಸಮೀಪದ ಕುಂದ ಎಂಬ ಗ್ರಾಮದಲ್ಲಿ ಜನಿಸಿದ. ಮಹಾವೀರನ ಮೂಲ ಹೆಸರು ವರ್ಧಮಾನ ಆಗಿತ್ತು. ಈತನ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಿಲಾದೇವಿ, ಪತ್ನಿ ಯಶೋಧರ, ಮಗಳು ಅನುಜ ಅಥವಾ ಪ್ರಿಯದರ್ಶಿ. ಮಹಾವೀರನ ಅಳಿಯ ಜಮಾಲಿ. ಮಹಾವೀರನು ಜ್ಞಾತ್ರಿಕ ಎಂಬ ಕ್ಷತ್ರಿಯ ಪಂಗಡಕ್ಕೆ ಸೇರಿದವನಾಗಿದ್ದ. ಇನ್ನು ಸಂಸಾರವನ್ನು ತ್ಯಜಿಸಿ ಸನ್ಯಾಸಿಯಾದ ಮಹಾವೀರನು ತನ್ನ ಸಮವಯಸ್ಕನಾದ ಮಸ್ಕಲಿ ಗೋಸ ಪುತ್ತನನ್ನು ಗುರುವನ್ನಾಗಿ ಸ್ವೀಕರಿಸುತ್ತಾನೆ. ಆದರೆ ಆತನಿಂದ ಜ್ಞಾನವನ್ನು ಪಡೆಯದ ಮಹಾವೀರ ಆತನನ್ನು ತೊರೆದು ಜೃಂಭಿಕಾ ಗ್ರಾಮದ ರುಜುಪಾಲಿಕಾ ನದಿಯ ದಂಡೆಯ ಸಾಲು ಮರಗಳ ಕೆಳಗೆ ಧ್ಯಾನಾಸಕ್ತನಾಗುತ್ತಾನೆ. ಈತನಿಗೆ 45ನೇ ವಯಸ್ಸಿನಲ್ಲಿ ಜ್ಞಾನೋದಯವಾಗುತ್ತದೆ. ಜ್ಞಾನೋದಯವನ್ನು ಪಡೆದ ಮಹಾವೀರನು ತನ್ನ 11 ಜನ ಶಿಷ್ಯಂದರ ಬಳಗವನ್ನು ಸೇರಿಸಿಕೊಂಡು ಧರ್ಮ ಪ್ರಚಾರ ಕಾರ್ಯ ಆರಂಭ ಮಾಡ್ತಾನೆ. ಈತನ ಶಿಷ್ಯಂದರ ಬಳಗಕ್ಕೆ ಗಣಾಧರರು ಅಥವಾ ಗಾಂಧಾರರು ಎಂದು ಕರೆಯುತ್ತಾರೆ. ಮಹಾವೀರನ ಮೊದಲ ಶಿಷ್ಯ ಇಂದ್ರಭೂತಿ. ಇನ್ನು ಮಹಾವೀರನು ಮಗಧ್, ಕಾಶಿ ಮತ್ತು ಕೋಸಲಗಳಲ್ಲಿ ಧರ್ಮ ಪ್ರಚಾರ ಕಾರ್ಯ ಕೈಗೊಂಡು ಈತ ತನ್ನ 72ನೇ ವಯಸ್ಸಿನಲ್ಲಿ ಬಿಹಾರದ ಪಾವಾಪುರಿ ಎಂಬ ಗ್ರಾಮದಲ್ಲಿ ಮರಣ ಹೊಂದ್ತಾನೆ. ಮಹಾವೀರನ ಏಕೈಕ ಬೋಧನೆ ಎಂದರೆ ಬ್ರಹ್ಮಚರ್ಯ. ಆಗಿನ ಕಾಲದಲ್ಲಿ ಮಹಾವೀರನಿಗೆ ಸುಮಾರು 1400 ಜನ ಶಿಷ್ಯಂದರ ಬಳಗವಿತ್ತು. ಇನ್ನು ಮಹಾವೀರನ ಪ್ರಕಾರ ದೇವರೆಂದರೆ ಆತ್ಮದಲ್ಲಿ ಅಡಗಿರುವ ಎಲ್ಲ ಸರ್ವೋಚ್ಚ ಶಕ್ತಿ ಎಂದರ್ಥ. ಜೈನ ಧರ್ಮದ ತ್ರಿರತ್ನಗಳು: ಸಮ್ಯಕ್ ಜ್ಞಾನ, ಸಮ್ಯಕ್ ನಂಬಿಕೆ, ಸಮ್ಯಕ್ ಕಾರ್ಯ. ಅಂದರೆ ಸರಿಯಾದ ಜ್ಞಾನ, ಸರಿಯಾದ ನಂಬಿಕೆ ಮತ್ತು ಸರಿಯಾದ ಕಾರ್ಯ ಎಂದರ್ಥ. ಜೈನ ಸಾಹಿತ್ಯವು ಪ್ರಾಕೃತ ಭಾಷೆಯ ಅರ್ಧಮಾಗಧಿ ಲಿಪಿಯಲ್ಲಿ ಕಂಡುಬರುತ್ತದೆ. ಇನ್ನು ಜೈನರ ಗ್ರಂಥಗಳನ್ನು ಅಂಗಗಳು ಎಂದು ಕರೆಯಲಾಗಿದೆ. ಜೈನರ ಪ್ರಸಿದ್ಧ ಕವಿ ಭದ್ರಬಾಹು. ಈ ಜೈನ ಧರ್ಮವನ್ನು ದಕ್ಷಿಣ ಭಾರತಕ್ಕೆ ಪ್ರಚಾರ ಮಾಡಿದ ವ್ಯಕ್ತಿ ಭದ್ರಬಾಹು. ಈ ಭದ್ರಬಾಹುವಿನೊಂದಿಗೆ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾದ ಚಂದ್ರಗುಪ್ತ ಮೌರ್ಯನು ದಕ್ಷಿಣ ಭಾರತಕ್ಕೆ ಬಂದು ಕರ್ನಾಟಕದ ಚಂದ್ರಗಿರಿ ಬೆಟ್ಟದಲ್ಲಿ ಸಲ್ಲೇಖನ ವ್ರತ ಕೈಗೊಂಡು ಮರಣ ಹೊಂದಿದ್ದನೆಂದು ಹೇಳಲಾಗಿದೆ. ಈ ಭದ್ರಬಾಹುವಿನ ಪ್ರಸಿದ್ಧ ಕೃತಿ ಕಲ್ಪಸೂತ್ರ. ಇದರಲ್ಲಿ 24 ತೀರ್ಥಂಕರರ ಬಗ್ಗೆ ವಿವರಣೆಯನ್ನು ತಿಳಿಸುವಂತಹ ಕೃತಿಯಾಗಿದೆ. ಜೈನ ಧರ್ಮದ ಚಿಹ್ನೆ ಅಭಯ ಹಸ್ತ. ಜೈನರ ಪೂಜಾ ಸ್ಥಳಗಳನ್ನು ಬಸದಿಗಳು ಎಂದು ಕರೆಯುತ್ತಾರೆ. ಇನ್ನು ಜೈನರು ಮರಣ ಹೊಂದಲು ಸಲ್ಲೇಖನ ಎಂಬ ವ್ರತವನ್ನು ಆಚರಿಸುತ್ತಾರೆ. ಸಲ್ಲೇಖನ ಎಂದರೆ ಆಸೆಗಳನ್ನು ತೊರೆದು ದೇಹವನ್ನು ದಂಡಿಸಿ ಮುಕ್ತಿ ಪಡೆಯುವುದು ಎಂದರ್ಥ. ಜೈನ ಸಮ್ಮೇಳನಗಳು. ಪ್ರಥಮ ಸಮ್ಮೇಳನ ಕ್ರಿಸ್ತಪೂರ್ವ 300ರಲ್ಲಿ ಪಾಟಲಿಪುತ್ರದಲ್ಲಿ ನಡೆಯಿತು. ಈ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ಸ್ಥೂಲಭದ್ರ. ಪ್ರಥಮ ಸಮ್ಮೇಳನದಲ್ಲಿ ಅಂಗಗಳನ್ನು ಕ್ರೋಢೀಕರಿಸಲಾಯಿತು. ಇನ್ನು ಎರಡನೇ ಸಮ್ಮೇಳನ ನಡೆದದ್ದು ಕ್ರಿಸ್ತಪೂರ್ವ 512ರಲ್ಲಿ. ಇದು ಗುಜರಾತಿನ ವಲ್ಲಭಿಯಲ್ಲಿ ನಡೆಯಿತು. ಇನ್ನು ಈ ಎರಡನೇ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದವರು ದೇವೇಂದ್ರ ಕ್ಷೇಮಕರಣ. ಈ ಸಮ್ಮೇಳನದಲ್ಲಿ ಅಂಗಗಳನ್ನು ಪುರಸ್ಕರಿಸಲಾಯಿತು. ಜೈನ ಧರ್ಮದ ವಿಂಗಡಣೆಗೆ ಪ್ರಮುಖ ಕಾರಣ ಮಹಾವೀರನ ಅಳಿಯನಾದ ಜಮಾಲಿ ಎಂದು ಹೇಳಲಾಗಿದೆ. ಪಾರ್ಶ್ವನಾಥನ ಅನುಯಾಯಿಗಳಿಗೆ ಶ್ವೇತಾಂಬರರು ಎಂದು ಕರೆಯುತ್ತಾರೆ. ಇವರು ಬಿಳಿ ಬಟ್ಟೆಯನ್ನು ಧರಿಸುತ್ತಾರೆ ಮತ್ತು ಉತ್ತರ ಭಾರತದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಕಂಡುಬರುತ್ತಾರೆ. ಮಹಾವೀರನ ಅನುಯಾಯಿಗಳಿಗೆ ದಿಗಂಬರರು ಎಂದು ಕರೆಯುತ್ತಾರೆ. ಇವರು ಬಟ್ಟೆಯನ್ನು ಧರಿಸುವುದಿಲ್ಲ, ಆದರೆ ದಕ್ಷಿಣ ಭಾರತದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಕಂಡುಬರುತ್ತಾರೆ. ಜೈನ ಧರ್ಮವನ್ನು ಹಿಂದೂ ಧರ್ಮದ ಸುಧಾರಣಾ ಧರ್ಮ ಎಂದು ಕೂಡ ಕರೆಯಲಾಗಿದೆ.
ವೃಷಭನಾಥನ ಧಾರ್ಮಿಕ ಚಿಹ್ನೆ ಎತ್ತು ಆಗಿತ್ತು. ಪಾರ್ಶ್ವನಾಥನ ಧಾರ್ಮಿಕ ಚಿಹ್ನೆ ಹಾವು. ಇನ್ನು ಮಹಾವೀರನ ಧಾರ್ಮಿಕ ಚಿಹ್ನೆ ಸ್ವಸ್ತಿಕ ಮತ್ತು ಸಿಂಹ. ತೀರ್ಥಂಕರ ಎಂದರೆ ಪ್ರವಾದಿ, ಪ್ರವಾಚಕ ಎಂದರ್ಥ. ಜೀನ ಎಂದರೆ ಇಂದ್ರಿಯವನ್ನು ಗೆದ್ದವನು ಎಂದರ್ಥ. ಜೈನರನ್ನು ನಿರ್ಗ್ರಂಥರು ಎಂದು ಕರೆಯುತ್ತಾರೆ, ಅಂದರೆ ಯಾರ ಬಂಧನವೂ ಇಲ್ಲದವರು ಎಂದರ್ಥ. ಇನ್ನು ಜೈನ ಸನ್ಯಾಸಿಗಳನ್ನು ಶ್ರಾವಕರು ಎಂದು ಮತ್ತು ಸನ್ಯಾಸಿನಿಯರನ್ನು ಶ್ರಾವಕಿಯರು ಎಂದು ಕರೆಯಲಾಗಿದೆ. ಜೈನರ 1000 ಕಂಬಗಳ ಬಸದಿಯು ಕರ್ನಾಟಕದ ಮೂಡುಬಿದಿರೆಯಲ್ಲಿ ಕಂಡುಬರುತ್ತದೆ. ಇನ್ನು ಜೈನರ ಪ್ರಸಿದ್ಧ ದೇವಾಲಯವಾದ ಮೌಂಟ್ ಅಬುವನ್ನು ನಿರ್ಮಿಸಿದ ಗುಜರಾತಿನ ಅರಸ ಕುಮಾರಪಾಲ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಜೈನ ಧರ್ಮದ ಅಧ್ಯಯನ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಅಧ್ಯಯನದಲ್ಲಿ ಭೇಟಿಯಾಗೋಣ. Thank you. Hi friends, ಎಲ್ರಿಗೂ ನಮಸ್ಕಾರ. ಇವತ್ತಿನ PU ಉಪನ್ಯಾಸಕರ ವಿಭಾಗದಲ್ಲಿ ನಾವು ಬೌದ್ಧ ಧರ್ಮವನ್ನು ಅಧ್ಯಯನ ಮಾಡೋಣ. ಬೌದ್ಧ ಧರ್ಮ ಕ್ರಿಸ್ತಪೂರ್ವ 6ನೇ ಶತಮಾನದಲ್ಲಿ ಉದಯಿಸಿದ ಬೌದ್ಧ ಧರ್ಮವನ್ನು ವೈಜ್ಞಾನಿಕ ಧರ್ಮ ಎಂತಲೂ ಕೂಡ ಕರೆಯಲಾಗಿದೆ. ಇನ್ನು ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧ. ಗೌತಮ ಬುದ್ಧ ಕ್ರಿಸ್ತಪೂರ್ವ 567ರಿಂದ 487. ಬುದ್ಧನನ್ನು ಶಾಕ್ಯಮುನಿ ಅಂತಲೂ ಕೂಡ ಕರೆಯುತ್ತಾರೆ. ಕಾರಣ ಬುದ್ಧ ಶಾಕ್ಯ ಪಂಗಡಕ್ಕೆ ಸೇರಿದವನಾದ್ದರಿಂದ ಆತನನ್ನು ಶಾಕ್ಯಮುನಿ ಎಂದಲೂ ಕೂಡ ಕರೆಯಲಾಗಿದೆ. ಬುದ್ಧನನ್ನು ಏಷ್ಯಾದ ಬೆಳಕು ಎಂದರು ಡಾಕ್ಟರ್ ಕನೆತ್ ಸೌಂಡರ್ಸ್ ಅವರು. ಬುದ್ಧನನ್ನು ಏಷ್ಯಾದ ಜ್ಞಾನ ಪ್ರದೀಪ ಎಂದು ಕರೆದವರು ಸರ್ ಎಡ್ವಿನ್ ಅರ್ನಾಲ್ಡ್ ಅವರು. ಬುದ್ಧನನ್ನು ಜಗತ್ತಿನ ಜ್ಞಾನ ಪ್ರದೀಪ ಎಂದವರು ಶ್ರೀಮತಿ ರೀಸ್ ಡೇವಿಸ್ ಅವರು. ಬುದ್ಧನನ್ನು ತಿದ್ದಲಾರದ ಹೃದಯಗಳನ್ನು ತಿದ್ದಿದ ಮಹಾನುಭಾವ ಎಂತಲೂ ಕೂಡ ಕರೆಯಲಾಗಿದೆ. ಬುದ್ಧ ಎಂದರೆ ಜ್ಞಾನಿ ಎಂದರ್ಥ. ಬುದ್ಧನನ್ನು ತಥಾಗತ ಎಂತಲೂ ಕೂಡ ಕರೆಯುತ್ತಾರೆ. ತಥಾಗತ ಎಂದರೆ ಜ್ಞಾನಿ ಅಥವಾ ಪ್ರಪಂಚದ ಸುಖಭೋಗಗಳನ್ನು ಗೆದ್ದವ ಎಂದರ್ಥ. ಗೌತಮ ಬುದ್ಧನು ಕ್ರಿಸ್ತಪೂರ್ವ 567ರಲ್ಲಿ ಲುಂಬಿನಿ ವನದಲ್ಲಿ ಜನಿಸಿದನು. ಬುದ್ಧನ ಬಗ್ಗೆ ಭವಿಷ್ಯ ನುಡಿದ ಸನ್ಯಾಸಿ ಅಸಿತ ಮುನಿ. ಬುದ್ಧನ ಜನನದ ಕುರಿತು ತಿಳಿಸುವ ಅಶೋಕನ ಶಾಸನ ರುಮಿಂಡೈ ಸ್ತಂಭ ಶಾಸನ. ಅಶೋಕನು ಲುಂಬಿನಿ ವನಕ್ಕೆ ಭೇಟಿ ನೀಡಿ ಅಲ್ಲಿ ರುಮಿಂಡೈ ಸ್ತಂಭ ಶಾಸನವನ್ನು ಕೆತ್ತಿಸಿದ ಮತ್ತು ಆ ಶಾಸನದಲ್ಲಿ ಭಗವಾನ್ ಬುದ್ಧ ಇಲ್ಲಿ ಜನಿಸಿದನೆಂದು ಕೆತ್ತಲಾಗಿದೆ. ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಬುದ್ಧನ ಮೂಲ ಹೆಸರು ಸಿದ್ಧಾರ್ಥ ಆಗಿತ್ತು. ಬುದ್ಧನ ಮಲತಾಯಿ ಅಥವಾ ಸಾಕುತಾಯಿ ಪ್ರಜಾಪತಿ ಗೌತಮಿ. ಆದ್ದರಿಂದಲೇ ಬುದ್ಧನನ್ನು ಗೌತಮ ಎಂತಲೂ ಕೂಡ ಕರೆಯಲಾಗಿದೆ. ಇನ್ನು ಬುದ್ಧನು ಸ್ತ್ರೀಯರನ್ನು ಗೌರವಿಸುವುದಕ್ಕಾಗಿ ತಾಯಿಯ ಹೆಸರಿನಿಂದಲೇ ವ್ಯಕ್ತಿಯ ಹೆಸರನ್ನು ಸಂಬೋಧಿಸುತ್ತಿದ್ದ. ಉದಾಹರಣೆಗೆ ತನ್ನ ಮಗನಾದ ರಾಹುಲನನ್ನು ಯಶೋಧರೆಯ ಪುತ್ರ ರಾಹುಲ ಎಂತಲೂ ಮತ್ತು ತನ್ನನ್ನು ತಾನು ಪ್ರಜಾಪತಿಯ ಪುತ್ರ ಗೌತಮ ಎಂತಲೂ ಕೂಡ ಕರೆದುಕೊಂಡಿದ್ದಾನೆ. ಬುದ್ಧನ ಮಡದಿ ಯಶೋಧರ, ಮಗ ರಾಹುಲ.
ಬುದ್ಧನ ಸೇವಕನ ಹೆಸರು ಚನ್ನ. ಬುದ್ಧನ ಕುದುರೆಯ ಹೆಸರು ಕಂತಕ. ಬುದ್ಧ ಕಂಡ 4 ದೃಶ್ಯಗಳು ಎಂದರೆ 1 ಮುದುಕ, ಎರಡನೇದು ರೋಗಿ, ಮೂರನೇದು ಸನ್ಯಾಸಿ, ನಾಲ್ಕನೇದು ಶವ. ಇವುಗಳನ್ನು ಕಂಡ ಬುದ್ಧನು ಜಗತ್ತು ಅಜ್ಞಾನದಿಂದ ಕೂಡಿದೆ ಎಂದು ತನ್ನ 29ನೇ ವಯಸ್ಸಿನಲ್ಲಿ ತನ್ನ ರಾಜ, ಮಡದಿ, ಮಗುವನ್ನು ತೊರೆದ. ಇದನ್ನು ಮಹಾಪರಿತ್ಯಾಗ ಎಂದು ಕರೆಯುತ್ತಾರೆ. ಬುದ್ಧನ ಮೊದಲ ಗುರು ಆಧಾರ ಕಮಲ. ಬುದ್ಧನ ಎರಡನೇ ಗುರು ಉದ್ರಕ ರಾಮಪುತ್ರ. ಬುದ್ಧನಿಗೆ 35ನೇ ವಯಸ್ಸಿನಲ್ಲಿ ನೈಲಂಜನ ನದಿಯ ಅರಳಿ ಮರದ ಕೆಳಗೆ ಜ್ಞಾನೋದಯವಾಯಿತು. ಜ್ಞಾನೋದಯದ ನಂತರ ಸಿದ್ಧಾರ್ಥ ಬುದ್ಧ ಎಂದು ಖ್ಯಾತಿ ಪಡೆದ. ಬುದ್ಧನ ತನ್ನ ಮೊದಲ ಉಪದೇಶವನ್ನು ತನ್ನ 5 ಜನ ಶಿಷ್ಯಂದಿರಾದ ಯಪ್ಪು, ಕೊಡ್ಡಣ್ಣ, ಅನಸಾಜಿ, ಬಲವಾಜಿ ಮತ್ತು ಮಹಾನಾಮರಿಗೆ ಸಾರನಾಥ ಜಿಂಕೆವನದಲ್ಲಿ ಬೋಧಿಸಿದನು. ಬುದ್ಧನ ಮೊದಲ ಶಿಷ್ಯ ಆನಂದ. ಬುದ್ಧನು ಕ್ರಿಸ್ತಪೂರ್ವ 487ರಲ್ಲಿ ಉತ್ತರ ಪ್ರದೇಶದ ಕುಸಿನಗರ ಎಂಬಲ್ಲಿ ಮರಣ ಹೊಂದಿದನು. ಬೌದ್ಧ ಧರ್ಮದ ಬೋಧನೆಗಳು. 4 ಆರ್ಯ ಸತ್ಯಗಳು. 1. ಜಗತ್ತು ದುಃಖದಿಂದ ಕೂಡಿದೆ. ಎರಡನೇದು, ದುಃಖಕ್ಕೆ ಮೂಲ ಕಾರಣ ಆಸೆ. ಮೂರನೇದು, ಆಸೆಯನ್ನು ತೊರೆದಾಗಲೇ ಮುಕ್ತಿ. 4. ಮುಕ್ತಿಯನ್ನು ಹೊಂದಲು ಅಷ್ಟಾಂಗ ಮಾರ್ಗ ಅನುಸರಿಸುವುದು. ಅಷ್ಟಾಂಗ ಮಾರ್ಗಗಳು: ಒಳ್ಳೆಯ ನಂಬಿಕೆ, ಒಳ್ಳೆಯ ನಡತೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ವಿಚಾರ, ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತು, ಒಳ್ಳೆಯ ಧ್ಯಾನ, ಒಳ್ಳೆಯ ಜೀವನೋಪಾಯ. ಇವುಗಳು ಬೌದ್ಧ ಧರ್ಮದ ಅಷ್ಟಾಂಗ ಮಾರ್ಗಗಳಾಗಿವೆ. ಬೌದ್ಧ ಧರ್ಮದ ಧಾರ್ಮಿಕ ಚಿಹ್ನೆ ಧರ್ಮಚಕ್ರ. ಇದು 8 ಕಡ್ಡಿಗಳನ್ನು ಒಳಗೊಂಡಿದೆ. ಬುದ್ಧನು ಬೋಧಿಸಿದ ಅಷ್ಟಾಂಗ ಮಾರ್ಗವು ಅರಿಸ್ಟಾಟಲ್ನು ಬೋಧಿಸಿದ ಸುವರ್ಣ ಮಾಧ್ಯಮ ಪರಿಕಲ್ಪನೆಗೆ ಹೋಲಿಸಲಾಗಿದೆ. ಬೌದ್ಧರ ಗ್ರಂಥಗಳನ್ನು ತ್ರಿಪೀಠಕಗಳು ಎಂದು ಕರೆಯುತ್ತಾರೆ. ಅವು ಪಾಲಿ ಭಾಷೆಯಲ್ಲಿ ಕಂಡುಬರುತ್ತವೆ. ವಿನಯ ಪಿಟಕ ಇದು ಬೌದ್ಧ ಧರ್ಮದ ನಿಯಮಗಳನ್ನು ಒಳಗೊಂಡಂಥದ್ದು. ಸೂಕ್ತ ಪಿಟಕ ಬುದ್ಧನ ಜೀವನ ಮತ್ತು ಉಪದೇಶಗಳನ್ನು ಒಳಗೊಂಡಿದೆ. ಅಭಿಧಮ್ಮ ಪಿಟಕ ಇದು ಬೌದ್ಧ ಸನ್ಯಾಸಿಗಳ ನಿಯಮಗಳನ್ನು ತಿಳಿಸುತ್ತದೆ. ಬೌದ್ಧ ಧರ್ಮದಲ್ಲಿ ಜಾತಕ ಕಥೆಗಳು ಕಂಡುಬರುತ್ತವೆ. ಈ ಜಾತಕ ಕಥೆಗಳು ಬುದ್ಧನ ಪೂರ್ವಜನ್ಮದ ಕುರಿತು 500ಕ್ಕೂ ಹೆಚ್ಚಿನ ಕಥೆಗಳು ತಿಳಿಸುತ್ತವೆ. ಇವು ಖುದ್ದಕ ನಿಕಾಯದಲ್ಲಿ ಕಂಡುಬರುವಂಥವು. ಬೌದ್ಧ ಧರ್ಮದ ಸಮ್ಮೇಳನಗಳು. ಪ್ರಥಮ ಸಮ್ಮೇಳನ ಕ್ರಿಸ್ತಪೂರ್ವ 483ರಲ್ಲಿ ರಾಜಗೃಹದ ಸತ್ತಪನ್ನಿಯಲ್ಲಿ ನಡೆಯಿತು. ಆಗಿನ ಅರಸ ಅಜಾತ ಶತ್ರು ಆಗಿದ್ದ. ಈ ಪ್ರಥಮ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದವರು ಮಹಾಕಶ್ಯಪ. ಈ ಪ್ರಥಮ ಸಮ್ಮೇಳನದಲ್ಲಿ ವಿನಯ ಪಿಟಕ ಮತ್ತು ಸೂತ ಪಿಟಕಗಳನ್ನು ರಚಿಸಲಾಯಿತು. ಎರಡನೇ ಸಮ್ಮೇಳನವು ಕ್ರಿಸ್ತಪೂರ್ವ 383ರಲ್ಲಿ ವೈಶಾಲಿಯಲ್ಲಿ ನಡೆಯಿತು.
ಆಗಿನ ಅರಸ ಕಾಲಾಶೋಕ ಆಗಿದ್ದ. ಈ ಎರಡನೇ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ಸಭಾಕಮಿ. ಇನ್ನು ಈ ಎರಡನೇ ಸಮ್ಮೇಳನದಲ್ಲಿ ಬೌದ್ಧ ಸನ್ಯಾಸಿಗಳಲ್ಲಿ ಭಿನ್ನಾಭಿಪ್ರಾಯ ಉಂಟಾಯಿತು. ಕೆಲವು ಸನ್ಯಾಸಿಗಳು ಬದಲಾವಣೆ ಬೇಕು ಎಂದರೆ ಕೆಲವು ಸನ್ಯಾಸಿಗಳು ಬದಲಾವಣೆ ಬೇಡ ಎಂದರು. ಬದಲಾವಣೆ ಬೇಡ ಎಂದ ಸನ್ಯಾಸಿಗಳ ಗುಂಪಿಗೆ ಸ್ಥವೀರರು ಎಂದು ಕರೆಯಲಾಯಿತು. ಇನ್ನು ಬದಲಾವಣೆ ಬೇಕು ಎಂದ ಸನ್ಯಾಸಿಗಳ ಗುಂಪಿಗೆ ಮಹಾಸಂಘಿಕರು ಎಂದು ಕರೆಯಲಾಯಿತು. ಮೂರನೇ ಬೌದ್ಧ ಸಮ್ಮೇಳನವು ಕ್ರಿಸ್ತಪೂರ್ವ 250ರಲ್ಲಿ ಪಾಟಲಿಪುತ್ರದಲ್ಲಿ ನಡೆಯಿತು. ಆಗಿನ ಅರಸ ಅಶೋಕ ಆಗಿದ್ದ. ಈ ಮೂರನೇ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ತಿಸ್ಸ ಮೊಗಲಿಪುತ್ರ. ಮೂರನೇ ಸಮ್ಮೇಳನದಲ್ಲಿ ಅಭಿಧಮ್ಮ ಪೀಠಕವನ್ನು ರಚಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಅಶೋಕ ತನ್ನ ಮಕ್ಕಳಾದ ಮಹೇಂದ್ರವರ್ಮ ಮತ್ತು ಸಂಘಮಿತ್ರೆಯರನ್ನು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಶ್ರೀಲಂಕಾಕ್ಕೆ ಕಳುಹಿಸಿದನು. ನಾಲ್ಕನೇ ಬೌದ್ಧ ಸಮ್ಮೇಳನವು ಕ್ರಿಸ್ತಪೂರ್ವ 100ರಲ್ಲಿ ಕಾಶ್ಮೀರದ ಕುಂಡಲಿವನದಲ್ಲಿ ನಡೆಯಿತು. ಆಗಿನ ಅರಸ ಕನಿಷ್ಕ ಆಗಿದ್ದ. ಈ ನಾಲ್ಕನೇ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದವರು ವಸುಮಿತ್ರ ಮತ್ತು ಉಪಾಧ್ಯಕ್ಷರು ಅಶ್ವಘೋಷ ಆಗಿದ್ದ. ನಾಲ್ಕನೇ ಸಮ್ಮೇಳನದಲ್ಲಿ ತ್ರಿಪಿಟಕಗಳ ಮೇಲೆ ಭಾಷೆಯನ್ನು ರಚಿಸಲಾಯಿತು ಮತ್ತು ಅದಕ್ಕೆ ಮಹಾವಿ ಭಾಷೆ ಎಂದು ಕರೆಯಲಾಯಿತು. ಇನ್ನು ಈ ನಾಲ್ಕನೇ ಸಮ್ಮೇಳನದಲ್ಲಿ ಬೌದ್ಧ ಧರ್ಮವು ಹೀನಯಾನ ಮತ್ತು ಮಹಾಯಾನ ಎಂಬ ಎರಡು ಪಂಥಗಳಾಗಿ ವಿಭಜನೆಯಾಯಿತು. ಹೀನಯಾನದ ಮೊದಲ ಪುಸ್ತಕ ಮಹಾವಸ್ತು, ಮಹಾಯಾನದ ಮೊದಲ ಪುಸ್ತಕ ಲಲಿತಾ ವಿಸ್ತಾರ. ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟ ಕೆಲವು ವಿಶೇಷ ಅಂಶಗಳು. ಬುದ್ಧನಿಗೆ ಪ್ರಥಮ ಭಿಕ್ಷೆ ನೀಡಿದಳು ಸುಜಾತ. ಬುದ್ಧನ ಪ್ರೀತಿಯ ಶಿಷ್ಯರು ಆನಂದ ಮತ್ತು ಅಂಗುಲಿಮಾಲ. ಬುದ್ಧನ ಪ್ರೀತಿಯ ಶಿಷ್ಯಳು ಆಮ್ರಪಾಲಿ. ಬುದ್ಧನಿಗೆ ವಿಷಯುಕ್ತ ಆಹಾರ ನೀಡಿದವರು ಚಂಡ ಅಥವಾ ಚೂದನ. ಬುದ್ಧನ ಕೊನೆಯ ಕಾಲದಲ್ಲಿ ಚಿಕಿತ್ಸೆ ನೀಡಿದ ವೈದ್ಯ ಜೀವಕ. ಬುದ್ಧನ ಕೊನೆಯ ಉಪದೇಶ ಕೇಳಿದ ವ್ಯಕ್ತಿ ಸುಭದ್ರ. ಬುದ್ಧನ ಕೊನೆಯ ಮಾತು ಅಷ್ಟಾಂಗ ಮಾರ್ಗದಲ್ಲಿ ನಂಬಿಕೆ ಇಡು. ಬೌದ್ಧರ ಆರಾಧನಾ ಕೇಂದ್ರಗಳನ್ನು ವಿಹಾರಗಳು ಎಂದು ಕರೆಯುವರು. ಬೌದ್ಧ ಧರ್ಮದಲ್ಲಿ ಸನ್ಯಾಸ ಸ್ವೀಕಾರ ಕಾರ್ಯಕ್ರಮವನ್ನು ಪಬ್ಬಜ ಎಂದು ಕರೆಯುತ್ತಾರೆ. ಬುದ್ಧ ಜನಿಸಿದ್ದು, ಜ್ಞಾನೋದಯ ಪಡೆದದ್ದು ಹಾಗೂ ಮರಣ ಹೊಂದಿದ್ದು ಶುದ್ಧ ವೈಶಾಖ ಪೂರ್ಣಿಮೆಯ ದಿನದಂದು. ಬುದ್ಧನ ಪ್ರಸಿದ್ಧ ಶಿಷ್ಯ ಅನಾಥ ಪಿಂಡಕ. ಬುದ್ಧನ ಪ್ರಸಿದ್ಧ ಶಿಷ್ಯಳು ವಿಶಾಖ. ಬೌದ್ಧ ಧರ್ಮದಲ್ಲಿ ವಜ್ರ ಎಂಬ ಮಂತ್ರದೀಕ್ಷೆಯನ್ನು ಪಡೆದು ಮುಕ್ತಿ ಸಾಧಿಸುವ ಪಂಥವನ್ನು ವಜ್ರಯಾನ ಎಂದು ಕರೆಯುತ್ತಾರೆ. ವಿಕ್ರಮಶಿಲಾ ವಿಶ್ವವಿದ್ಯಾಲಯವು ಈ ವಜ್ರಯಾನ ಪಂಥದ ಪ್ರಮುಖ ಕೇಂದ್ರವಾಗಿತ್ತು. ಮಂಜುಶ್ರೀ ಮೂಲಕಲ್ಪ ಗ್ರಂಥವು ವಜ್ರಯಾನ ಪಂಥದ ಪ್ರಮುಖ ಪುಸ್ತಕವಾಗಿದೆ. ಬೌದ್ಧ ಗ್ರಂಥಗಳನ್ನು ಚೀನಿ ಭಾಷೆಗೆ ಭಾಷಾಂತರಿಸಿದವರು ಕಶ್ಯಪ ಮಾತಂಗ ಅವರು. ಬುದ್ಧ ಬೋಧಿಸಿದ ಮಾರ್ಗ ಮಧ್ಯಮ ಮಾರ್ಗ.
ಪ್ರಜಾಪತಿ ಗೌತಮಿಯು ಬೌದ್ಧ ಧರ್ಮದ ಉಪದೇಶಗಳನ್ನು ಕೇಳಿದ ಮೊದಲ ಮಹಿಳೆಯಾಗಿದ್ದಾಳೆ. ಬೌದ್ಧ ಧರ್ಮದ ಮೊಟ್ಟ ಮೊದಲ ಸ್ತೂಪ ಸಾರನಾಥದಲ್ಲಿ ಕಂಡುಬರುತ್ತದೆ. ಬುದ್ಧನ ಅವಶೇಷಗಳ ಮೇಲೆ ನಿರ್ಮಿಸಲಾದ ಗೋಲಾಕಾರದ ಗುಮ್ಮಟಗಳನ್ನು ಸೂಕ್ತಗಳೆಂದು ಕರೆಯುತ್ತಾರೆ. ಬೌದ್ಧ ಧರ್ಮದ ಕೆಲವು ಸಂಕೇತಗಳು. ಬುದ್ಧ ಜನನ ಹೊಂದಿದ್ದ ಸಂಕೇತ ಕಮಲ. ಬುದ್ಧ ಮನೆ ತೊರೆದರ ಸಂಕೇತ ಕುದುರೆ. ಬುದ್ಧನಿಗೆ ಜ್ಞಾನೋದಯವಾದದರ ಸಂಕೇತ ಅರಳಿ ಮರ. ಬುದ್ಧ ನಿರ್ವಾಣ ಹೊಂದಿದ್ದರ ಸಂಕೇತ ಸೂಕ್ತ. ಬುದ್ಧನ ಪ್ರಥಮ ಉಪದೇಶವನ್ನು ಧರ್ಮಚಕ್ರ ಪರಿವರ್ತನೆ ಎನ್ನುವರು. ಬುದ್ಧ ಹುಟ್ಟಿದ್ದು, ಬೆಳೆದದ್ದು ಮತ್ತು ಸತ್ತದ್ದು ಹಿಂದೂವಾಗಿಯೇ ಎಂದು ಹೇಳಿದವರು ರೈಸ್ ಡೇವಿಡ್ ಸರ್ ಅವರು. ಬೌದ್ಧ ಧರ್ಮದ ಪ್ರಭಾವದಿಂದ ಬೆಳೆದ ಪಂಥ ಭಾಗವತ ಪಂಥ. ಇನ್ನು ಶ್ರೀಲಂಕಾದ ಅಂಗರಿಕ ಧರ್ಮ ಪಾಲನಿಂದ ಮಹಾಬೋಧಿ ಸಂಘ ಸ್ಥಾಪನೆಯಾಯಿತು. ಸೊ thank you friends, ಇಲ್ಲಿಗೆ ಬೌದ್ಧ ಧರ್ಮದ ಅಧ್ಯಯನ ಮುಕ್ತಾಯವಾಯಿತು.